ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ತೊಂಬತ್ತೇಳು. ಎರಡು ಕೈಗಳನ್ನು ಹೊಟ್ಟೆಯ ಮೇಲೆ ಹಾಕಿ ಅಂಗಾತ ಮಲಗಿ ತಿರುಗುತ್ತಿದ್ದ ಫ್ಯಾನ್ ನೋಡುತ್ತಿದ್ದವಳಿಗೆ ಇಹದ ಪರಿವೇ ಇಲ್ಲ. ಸ್ಪಂದನ ಅವರು ಒಳಬಂದರೂ ಕೂಡ ಅದರ ಅರಿವಿಲ್ಲದೆ ಹಾಗೇ ಮಲಗಿದ್ದಳು. ಆಗಲೇ ಅವರಿಗೆ ಅವಳ ದೇಹ ಮಾತ್ರ ಇಲ್ಲಿದೆ, ಮನಸ್ಸು ಇಲ್ಲಿಲ್ಲ ಎಂದು ತಿಳಿದು ಹೋಗಿತ್ತು. ಅವಳ ಬಳಿಗೆ ಹೋಗಿ ಕುಳಿತವರು ಮುದ್ದು ಎಂದು ಅವಳ ತಲೆಯನ್ನು ನೀವುತ್ತಾ ಹೇಳಿದರು. ತಾಯಿಯ ಸ್ಪರ್ಶವಾಗುತ್ತಿದ್ದಂತೆ ಒಡನೆ ಮಮ್ಮಿ ಎಂದು ಎದ್ದು ಕುಳಿತಿದ್ದಳು. ಮುದ್ದು, ಇತ್ತೀಚೆಗೆ ನೀನು ಯಾಕೆ ಸರಿಯಾಗಿ ಊಟ ತಿಂಡಿ ಮಾಡುತ್ತಿಲ್ಲ? ಆಫೀಸ್ನಲ್ಲಿ ನಿನಗೇನಾದರೂ ಕೆಲಸ ಒತ್ತಡ ಹೆಚ್ಚಾಗಿದ್ದರೆ ಹೇಳು, ಶ್ರೇಯ ಜೊತೆ ನಾನು ಮಾತನಾಡುತ್ತೇನೆ ಎಂದು ಅವಳ ತಲೆ ನೀವುತ್ತಾ ಹೇಳಿದರು. ನಿಮಗೆ ಯಾಕೆ ಹಾಗನಿಸಿತು ಮಮ್ಮಿ? ಆಫೀಸ್ನಲ್ಲಿ ವರ್ಕ್ ಏನೂ ಜಾಸ್ತಿ ಆಗಿಲ್ಲ. ಆಫೀಸ್ನಲ್ಲಿ ಕೆಲಸ ಮಾಡುವುದು ಎಂದರೆ ನನಗೆ ಬಹಳ ಖುಷಿ ಎಂದು ಖುಷಿಯಲ್ಲಿ ಹೇಳುತ್ತಿದ್ದವಳ ಮುಖವನ್ನೇ ಗಮನಿಸುತ್ತಿದ್ದರು. ತನ್ನ ಮಗಳು ಯಾವ ವಿಷಯಕ್ಕೆ ಬೇಸರ ಮಾಡಿಕೊಂಡಿದ್ದಾಳೆ ಎನ್ನುವುದನ್ನು ಅರಿಯುವಲ್ಲಿ ಸೋತರು. ಮುದ್ದು, ನಾನೊಂದು ಮಾತು ಹೇಳಲಾ? ಅವಳ ಕಣ್ಣನ್ನೇ ನೋಡಿಕೊಂಡು ಕೇಳಿದರು. ಕೇಳಿ ಮಮ್ಮಿ, ಯಾಕೆ ಇವತ್ತು ಹೊಸದಾಗಿ ಮಾತನಾಡುತ್ತಿದ್ದೀರಾ? ನನ್ನ ಜೊತೆ ಮಾತನಾಡಲು ಕೇಳಬೇಕಾ ನೀವು? ಅದೇನು ನೇರವಾಗಿ ಹೇಳಿ ಎಂದಳು. ನನ್ನ ಮಗಳ ಮುಖದಲ್ಲಿ ಸ್ವಲ್ಪ ಬದಲಾವಣೆಯಾದರೂ ಅವಳ ಮನಸ್ಸು ಹೇಗಿದೆ ಎಂದು ಬಹುಬೇಗ ತಿಳಿದು ಹೋಗುತ್ತದೆ ನನಗೆ. ಕೆಲವು ದಿನಗಳಿಂದ ನಾನು ಕೂಡ ನಿನ್ನನ್ನು ಗಮನಿಸುತ್ತಿದ್ದೇನೆ. ಯಾವಾಗಲೂ ಮಂಕಾಗಿರುತ್ತೀಯಾ, ಏನನ್ನೋ ಯೋಚಿಸುತ್ತಿರುತ್ತೀಯಾ. ನಿನಗೆ ಏನು ಸಮಸ್ಯೆಯಾಗಿದೆ ಎಂದು ನಾನು ಕೇಳುವುದಿಲ್ಲ. ನನ್ನ ಮಗಳಿಗೆ ಬಲವಂತ ಮಾಡಿ ಅವಳ ಮನಸ್ಸಿಗೆ ನೋವು ಮಾಡಲು ನನಗೆ ಇಷ್ಟವಿಲ್ಲ. ನಿನಗೆ ಯಾವಾಗ ನನ್ನ ಜೊತೆ ನನ್ನ ಮನದ ಮಾತುಗಳನ್ನು ಹಂಚಿಕೊಳ್ಳಬೇಕು ಎನಿಸುತ್ತದೆ ಆಗ ಸಂಕೋಚವಿಲ್ಲದೆ ಹಂಚಿಕೋ. ಹೀಗೆ ಮನದಲ್ಲಿಟ್ಟು ಕೊರಗಬೇಡ. ನನ್ನ ಮಗಳಿಗೆ ಕಾಡುತ್ತಿರುವ ಚಿಂತೆ ಏನು ಎಂದು ತಿಳಿಯದೆ ನನಗೂ ಬೇಸರವಾಗುತ್ತದೆ. ಯಾಕೋ ಇತ್ತೀಚೆಗೆ ನನ್ನ ಮೊದಲಿದ್ದ ಮಗಳಿಗೂ ಈಗಿರುವ ಮಗಳಿಗೂ ತುಂಬ ವ್ಯತ್ಯಾಸ ಎದ್ದು ಕಾಣುತ್ತಿದೆ. ಆದರೆ ಒಂದಂತೂ ಸತ್ಯ ಮುದ್ದು, ನನ್ನ ಮಗಳಿಗೆ ಅವಳ ಮನಸ್ಸಿಗೆ ಸ್ವಲ್ಪ ನೋವಾದರೂ ಸಹ ಈ ನನ್ನ ಜೀವ ಸಹಿಸುವುದಿಲ್ಲ ಎಂದು ಸ್ಪಂದನ ಅವರು ಹೇಳುತ್ತಿದ್ದ ಹಾಗೆ ಇಷ್ಟರವರೆಗೆ ತಡೆದಿದ್ದ ಅವಳ ಕಣ್ಣೀರು ಹೊರಬಂದು ಒಡನೆ ಅವರನ್ನು ತಬ್ಬಿ ಅಳಲು ಶುರು ಮಾಡಿದಳು. ಮಗಳು ಈ ರೀತಿ ಅಳುತ್ತಿರುವುದನ್ನು ಅವರು ಎಂದಿಗೂ ನೋಡಿರಲಿಲ್ಲ. ಏನಾಯಿತು ಎಂದು ಅವಳ ಬೆನ್ನು ತಡವಿ ಕೇಳಿದರು. ಅವರ ಮಾತನ್ನು ಕೇಳಿದವಳು ಸಾರಿ ಮಮ್ಮಿ ಎನ್ನುತ್ತಲೇ ತನ್ನ ಅಳುವನ್ನು ಮುಂದುವರಿಸಿದಳು. ಅವಳು ಸಾರಿ ಎಂದಿದ್ದಕ್ಕೆ ಆಶ್ಚರ್ಯವಾಗಿ ಸಾರಿ ಯಾಕೆ ಕೇಳುತ್ತಿದ್ದೀಯಾ ಮುದ್ದು ಎಂದರು. ನನ್ನ ಮನಸ್ಸನ್ನು ನೀವು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ ಎಂದು ಗೊತ್ತು ಮಮ್ಮಿ.
ಅಂಥದ್ದರಲ್ಲಿ ನಿಮ್ಮ ಮುಂದೆ ವಿಷಯ ಮುಚ್ಚಿಟ್ಟಿದ್ದೀನಿ ಎಂದು ಮನದಲ್ಲಿ ಹೇಳಿಕೊಂಡವಳು ಅವರಿಂದ ಹಿಂದೆ ಸರಿದು ಅವರ ತೊಡೆಯ ಮೇಲೆ ಮಲಗಿದವಳು, ಮಮ್ಮಿ, ನಿಮಗೆ ನಿಮ್ಮ ಮಗಳ ಮೇಲೆ ನಂಬಿಕೆ ಇದೆ ಅಲ್ಲವಾ ಎಂದು ಮಾತು ನಿಲ್ಲಿಸಿದಳು. ನನ್ನನ್ನು ನಾನು ನಂಬುವುದಕ್ಕಿಂತ ಹೆಚ್ಚಾಗಿ ನನ್ನ ಮುದ್ದುವನ್ನು ನಾನು ನಂಬುತ್ತೇನೆ ಎಂದು ಮತ್ತೊಮ್ಮೆ ಅವಳ ತಲೆ ತಟ್ಟುತ್ತಾ ಹೇಳಿದರು. ನಿನ್ನ ಮಗಳು ತಪ್ಪು ಮಾಡಲ್ಲ ಎಂದು ನಂಬುತ್ತೀರಾ ಅಲ್ವಾ ಮಮ್ಮಿ ಎಂದಳು ಮತ್ತೊಮ್ಮೆ. ಹ್ಞೂ ಮುದ್ದು, ಯಾರೇ ತಪ್ಪು ಮಾಡಿದರೂ ನನ್ನ ಮಗಳು ತಪ್ಪು ಮಾಡುವುದಿಲ್ಲ ಎಂದು ನನಗೂ ಗೊತ್ತು ಎಂದವರು ಮತ್ತೆ ಮುಂದುವರೆದು, ಹೌದು ಮುದ್ದು, ಇಷ್ಟೆಲ್ಲ ಯಾಕೆ ಕೇಳುತ್ತಿದ್ದೀಯಾ, ಯಾವ ವಿಷಯಕ್ಕೆ ಪೀಠಿಕೆ ಆಗುತ್ತಿದ್ದೀಯಾ ಎಂದರು. ಮಗಳು ತಮ್ಮಿಂದ ಏನೋ ಮುಚ್ಚಿಡುತ್ತಿದ್ದಾಳೆ ಎಂದು ಆಗಲೇ ತಿಳಿದು ಹೋಗಿತ್ತು ಅವರಿಗೆ. ಆದರೆ ರಿಷಿ ತನ್ನ ಪ್ರೀತಿಯನ್ನು ಒಪ್ಪುವ ಮೊದಲು ಮನೆಯವರಿಗೆ ಹೇಳುವುದು ಸರಿಯಲ್ಲ, ಅವನು ಒಪ್ಪಿದ ಮೇಲೆ ಹೇಳೋಣ ಎಂದುಕೊಂಡವಳಿಗೆ ಈಗ ವಿಷಯವನ್ನು ಅರುಹಲು ಮನಸ್ಸಾಗುತ್ತಿಲ್ಲ. ಹೇಳ್ತೀನಿ ಮಮ್ಮಿ, ನಿಮಗೆ ಹೇಳದೆ ಇನ್ಯಾರಿಗೆ ಹೇಳಲಿ? ಆ ವಿಷಯದ ಬಗ್ಗೆ ನನಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಅದು ಸಿಕ್ಕಿದ ನಂತರ ಮೊದಲು ನಿಮಗೇ ಹೇಳುತ್ತೇನೆ. ಆಗ ನಿಮ್ಮ ಮಗಳ ಪರವಾಗಿ ನೀವು ನಿಲ್ಲುತ್ತೀರಾ ಅಲ್ಲವಾ? ರಿಷಿ ಪ್ರೀತಿಯನ್ನು ಒಪ್ಪಿದರೂ ಸಹ ತನ್ನ ತಂದೆ ಇದಕ್ಕೆ ಒಪ್ಪುವುದಿಲ್ಲ ಎಂದು ಚೆನ್ನಾಗಿ ಗೊತ್ತು ಅವಳಿಗೆ. ಹಾಗಂತ ಎಂದಿಗೂ ಅವಳು ಅವರ ವಿರುದ್ಧ ಹೋಗಲಾರಳು. ತನ್ನ ತಾಯಿಯ ಸ್ವಭಾವ ತಿಳಿದು ಇರುವುದರಿಂದ ತನ್ನ ತಾಯಿ ತನ್ನ ಪ್ರೀತಿಗೆ ಒಪ್ಪುತ್ತಾರೆ ಎನ್ನುವ ನಂಬಿಕೆಯಲ್ಲಿ ಈಗಲೇ ಸೂಕ್ಷ್ಮವಾಗಿ ಅವರನ್ನು ಗಟ್ಟಿ ಮಾಡುತ್ತಿದ್ದಾಳೆ. ನನ್ನ ಜೀವ ಹೋದಾಗಲೂ ನನ್ನ ಮಗಳು ನನ್ನ ಜೊತೆಯಲ್ಲಿಯೇ ಇರುತ್ತಾಳೆ ಮುದ್ದು ಎಂದು ಹೇಳುತ್ತಿದ್ದ ಹಾಗೆ ಮಲಗಿದ್ದಲ್ಲಿಂದ ಎದ್ದು ಸ್ಪಂದನ ಅವರ ಬಾಯಿ ಮೇಲೆ ಕೈಯಿಟ್ಟವಳು, ಹಾಗೆಲ್ಲ ಮಾತನಾಡಬೇಡಿ ಮಮ್ಮಿ, ನೀವು ಹೀಗೆ ಮಾತನಾಡಿದರೆ ನನಗೆ ಭಯವಾಗುತ್ತದೆ ಎಂದಳು. ಅವಳ ಮಾತಿಗೆ ತುಟಿ ಅರಳಿಸಿದವರು, ಆಯ್ತು, ಹಾಗೆಲ್ಲ ಮಾತನಾಡುವುದಿಲ್ಲ. ಹಾಗೆ ನನ್ನ ಮುದ್ದು ಏನು ವಿಷಯ ಎಂದು ಹೇಳುವವರೆಗೂ ನಾನು ಕಾಯುತ್ತೇನೆ ಎಂದು ಅವಳ ಎರಡೂ ಕೈಯನ್ನು ಹಿಡಿದು ಹೇಳಿದರು. ಅವರ ಮಾತಿಗೆ ಆರಾಧ್ಯ ಕೂಡ ತುಟಿಯರಳಿಸಿ, thank you mummy, love you so much ಎಂದಿದ್ದಳು. Love you two ಮುದ್ದು, ಆದರೆ ನೀನು ಮಾತ್ರ ಬೇಸರದಲ್ಲಿ ಇರಬೇಡ, ನಮ್ಮಿಂದ ನೋಡಲು ಆಗುವುದಿಲ್ಲ, ನೀನು ಯಾವಾಗಲೂ ನಗು ನಗುತ್ತಲೇ ಇರಬೇಕು ಎಂದರು. ನನ್ನ ನಗು ಈಗ ನನ್ನ ಬಳಿ ಇಲ್ಲ ಮಮ್ಮಿ, ಅದು ನಿಮ್ಮ ಅಳಿಯ ಆಗುವವರ ಬಳಿ ಇದೆ ಎಂದು ಮನದಲ್ಲಿಯೇ ಹೇಳಿಕೊಂಡು ಒಳಗೊಳಗೆ ನಕ್ಕಿದ್ದಳು. ಐದು ನಿಮಿಷ ಸ್ಪಂದನ ಅವರ ತೊಡೆಯ ಮೇಲೆ ಮಲಗಿದ್ದವಳು, ಮಮ್ಮಿ, ನನ್ನನ್ನು ಆಶ್ರಮಕ್ಕೆ ಕರೆದುಕೊಂಡು ಹೋಗ್ತೀರಾ? ಅವಳಿಗೆ ಬೇಸರವಾದಾಗಲೆಲ್ಲ ಅವಳು ಆಶ್ರಮಕ್ಕೆ ಹೋಗುವುದು. ಆದರೆ ಮಿಥುನ್ ಅವರು ಅವಳನ್ನು ಒಬ್ಬಳನ್ನೇ ಕಳುಹಿಸುವುದಿಲ್ಲ. ಹಾಗಾಗಿ ಸ್ಪಂದನ ಅವರನ್ನು ಕರೆದುಕೊಂಡು ಹೋಗುವಂತೆ ಕೇಳಿದ್ದಳು.
ನನಗೆ ಈಗ ಫ್ರೀ ಇಲ್ಲವಲ್ಲ ಮುದ್ದು, ಅಣ್ಣ ಬರಲಿ, ಎಲ್ಲರೂ ಒಟ್ಟಿಗೆ ಹೋಗೋಣ ಎಂದರು. ಇಲ್ಲ ಮಮ್ಮಿ, ನಾನು ಈಗಲೇ ಹೋಗಬೇಕು, ಪಪ್ಪನಿಗೆ ನೀವೇ ಹೇಳಿ, ನಾನೇ ಡ್ರೈವರ್ ರಾಜಣ್ಣನ ಜೊತೆಗೆ ಹೋಗಿ ಬರ್ತೀನಿ ಎಂದಳು. ನಿಮ್ಮ ಪಪ್ಪನ ಜೊತೆ ಬೇರೆ ಯಾರ ವಿಷಯವಾದರೂ ಧೈರ್ಯವಾಗಿ ಮಾತನಾಡುತ್ತೇನೆ, ಆದರೆ ನಿನ್ನ ವಿಷಯ ಮಾತನಾಡಲು ನನ್ನಿಂದ ಆಗುವುದಿಲ್ಲ, ಆಮೇಲೆ ನಿಮ್ಮ ಪಪ್ಪ ಕಣ್ಣಲ್ಲಿ ಕಿಡಿ ಕಾರುತ್ತಾರೆ ಎಂದು ನಕ್ಕಿದ್ದರು. ಆ ವಿಷಯ ಆರಾಧ್ಯಳಿಗೂ ಕೂಡ ಗೊತ್ತು. ಆರಾಧ್ಯಳನ್ನು ನೀವು ಯಾಕೆ ಒಬ್ಬಳನ್ನೇ ಎಲ್ಲಿಗೂ ಕಳುಹಿಸುವುದಿಲ್ಲ ಎಂದು ಎಷ್ಟೋ ಬಾರಿ ಕೇಳಿ ಸ್ಪಂದನ ಅವರು ಬೈಸಿಕೊಂಡಿದ್ದೂ ಉಂಟು. ಹೋಗಿ ಮಮ್ಮಿ, ನೀವು ಅಣ್ಣನ ವಿಷಯ ಆದರೆ ಪಪ್ಪನಿಗೆ ಜೋರು ಮಾಡಿ ಹೇಳುತ್ತೀರಾ, ಆದರೆ ನನ್ನ ವಿಷಯ ಆದರೆ ಹೆದರುತ್ತೀರಾ ಎಂದು ಹುಸಿ ಮುನಿಸು ತೋರಿದಳು. ನೀನಂದರೆ ಅವರಿಗೆ ಪ್ರಾಣ ಮುದ್ದು, ಹಾಗಾಗಿ ನಿನ್ನ ವಿಷಯದಲ್ಲಿ ಅವರನ್ನು ಕನ್ವಿನ್ಸ್ ಮಾಡುವುದು ಬಹಳ ಕಷ್ಟ. ಹಾಗೆ ಕನ್ವಿನ್ಸ್ ಮಾಡಿದರೂ ಸಹ ನಿನ್ನೊಬ್ಬಳನ್ನೇ ಎಲ್ಲಿಗೂ ಕಳುಹಿಸಲು ಅವರು ಒಪ್ಪುವುದಿಲ್ಲ. ಸರಿ, ನಾನೇ ಕರೆದುಕೊಂಡು ಹೋಗುತ್ತೇನೆ ಎಂದು ತಮ್ಮ ಕೆಲಸವನ್ನು ಬಿಟ್ಟು ಮಗಳನ್ನು ಆಶ್ರಮಕ್ಕೆ ಕರೆದುಕೊಂಡು ಹೊರಟಿದ್ದರು. ಅನತಿ ಆಶ್ರಮಕ್ಕೆ ಹೋಗುತ್ತಿದ್ದೇವೆ, ನೀನು ಬರ್ತೀಯಾ ಎಂದು ಕೇಳುತ್ತಿದ್ದ ಹಾಗೆ, ಆಶ್ರಮಕ್ಕಾ ಮಮ್ಮಿ, ನನಗೆ ಇಷ್ಟವಿಲ್ಲ, ಅಲ್ಲಿಗೆ ಬರುವುದಿಲ್ಲ ಎಂದು ಅಸಡ್ಡೆಯಿಂದ ಹೇಳಿದಳು. ಆಶ್ರಮ ಎಂದರೆ ಇಷ್ಟವಾಗುವುದಿಲ್ಲ ಅವಳಿಗೆ. ಚಿಗುರು ಆಶ್ರಮ. ಆರಾಧ್ಯ ಅಲ್ಲಿಗೆ ಚಿಕ್ಕಂದಿನಿಂದಲೂ ಹೋಗುತ್ತಿದ್ದರಿಂದ ಅಲ್ಲಿ ಎಲ್ಲರಿಗೂ ಚಿರಪರಿಚಿತಳು. ಮಿಥುನ್ ಅವರು ಅಲ್ಲಿನ ಆಶ್ರಮ ನೋಡಿಕೊಳ್ಳುತ್ತಿರುವ ಆನಂದ್ ಅವರಿಗೆ ಮೊದಲೇ ಕರೆ ಮಾಡಿ ಇವರು ಬರುತ್ತಿರುವ ವಿಷಯ ತಿಳಿಸಿದ್ದರಿಂದ ಸ್ಪಂದನ ಅವರನ್ನು ಆತ್ಮೀಯವಾಗಿ ಮಾತನಾಡಿಸಿದರು ಆನಂದ್. ಹಾಗೆ ಆರಾಧ್ಯ ಹೇಗಿದ್ದೀಯಾ ಎಂದು ಖುಷಿಯಿಂದ ಅವಳನ್ನು ಬಳಸಿ ಕೇಳಿದರು. ನಾನು ಚೆನ್ನಾಗಿದ್ದೀನಿ ಅಂಕಲ್, ನೀವು ಹೇಗಿದ್ದೀರಾ ಎಂದು ಅದೇ ಖುಷಿಯಿಂದ ಅವರ ಜೊತೆಗೆ ಮಾತನಾಡಿದಳು. ತುಂಬ ವರ್ಷಗಳಿಂದ ಅವರ ಜೊತೆ ಒಂದು ಬಾಂಧವ್ಯ ಹಾಗೂ ಸಲಿಗೆ ಬೆಳೆದಿದೆ ಅವಳಿಗೆ. ಇತ್ತೀಚೆಗೆ ನಮ್ಮನ್ನೆಲ್ಲ ಮರೆತು ಬಿಟ್ಟಿದ್ದೀಯಾ ನೀನು, ಇಲ್ಲಿಗೆ ಬರುವುದು ಈಗ ಅಪರೂಪವಾಗಿದೆ ಎಂದು ಅವಳನ್ನು ಛೇಡಿಸಲು ಹೇಳಿದರು. ಇದರಲ್ಲಿ ನನ್ನದೇನೂ ತಪ್ಪಿಲ್ಲ ಅಂಕಲ್, ನೀವು ಇದರ ಬಗ್ಗೆ ಪಪ್ಪನ ಬಳಿಯೇ ಕೇಳಬೇಕು, ಏಕೆಂದರೆ ನನ್ನನ್ನು ಒಬ್ಬಳನ್ನೇ ಅವರು ಕಳಿಸುವುದಿಲ್ಲವಲ್ಲ ಎಂದು ಅವಳು ಕೂಡ ನಗುತ್ತಾ ಹೇಳಿದಳು. ಮಿಥುನ್ ಸರ್ನ ಕೇಳುವ ಧೈರ್ಯ ನನಗೆಲ್ಲಿದೆ ಎಂದು ಆನಂದ್ ಅವರು ಕೂಡ ಜೋರಾಗಿ ನಕ್ಕಿದ್ದರು. ಅಂಕಲ್, ಕಾರಿನಲ್ಲಿ ಹಣ್ಣುಗಳಿವೆ, ರಾಜಣ್ಣ ಅಂಕಲ್ ಒಬ್ಬರೇ ತರುತ್ತಿದ್ದಾರೆ, ಅಲ್ಲಿಗೆ ಯಾರನ್ನಾದರೂ ಕಳುಹಿಸಿ ಎಂದಳು. ಅವಳ ಮಾತು ಕೇಳುತ್ತಿದ್ದ ಹಾಗೆ ಅಲ್ಲಿಯೇ ಕೆಲಸ ಮಾಡುವವರನ್ನು ಕಾರಿನ ಬಳಿ ಕಳುಹಿಸಿದ್ದರು ಆನಂದ್. ಚಕ್ರವರ್ತಿ ಮನೆಯವರು ಅಲ್ಲಿಗೆ ಯಾವಾಗ ಬಂದರೂ ಬರಿಗೈಯಲ್ಲಿ ಎಂದಿಗೂ ಬರುವುದಿಲ್ಲ. ಅಲ್ಲಿರುವವರಿಗೆ ಹಣ್ಣುಗಳು, ಸಿಹಿ ಎಲ್ಲವನ್ನೂ ತರುತ್ತಾರೆ. ಮುದ್ದು, ನೀನು ಹೋಗಿ ಎಲ್ಲರನ್ನೂ ಮಾತನಾಡಿಸಿಕೊಂಡು ಬಾ, ನಾನು ಇವರ ಜೊತೆ ಚೇಂಬರ್ನಲ್ಲಿ ಮಾತನಾಡುತ್ತಿರುತ್ತೇನೆ ಎಂದು ಸ್ಪಂದನ ಅವರು ಆನಂದ್ ಅವರ ಚೇಂಬರ್ಗೆ ಹೋಗಿದ್ದರು.
ಆನಂದ್, ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆ ಅಲ್ಲವಾ? ಏನೂ ತೊಂದರೆ ಇಲ್ಲವಾ? ಹಾಗೇನಾದರೂ ತೊಂದರೆ ಇಲ್ಲ ಇದ್ದರೆ ಸಂಕೋಚವಿಲ್ಲದೆ ನಮ್ಮ ಬಳಿ ಹೇಳಿಕೊಳ್ಳಿ ಎಂದರು. ನಿಮ್ಮಂಥವರು ನಮ್ಮವರ ಆಶ್ರಮಕ್ಕೆ ಕೈ ಜೋಡಿಸಿದಾಗ ನಮಗೆ ಎಂತಹ ತೊಂದರೆ ಬರಲು ಸಾಧ್ಯ ಮೇಡಮ್? ಮಿಥುನ್ ಸರ್ ಎಂದಿಗೂ ನಮಗೆ ತೊಂದರೆ ಬರಲು ಬಿಡುವುದಿಲ್ಲ ಎಂದರು. ಮೇಡಮ್, ಸುಗುಣ ಮೇಡಮ್ ಹೇಗಿದ್ದಾರೆ? ಅವರನ್ನು ಮಾತನಾಡಿಸಿ ತುಂಬ ದಿನ ಆಯಿತು ಎಂದು ಸುಗುಣ ಅವರ ಆರೋಗ್ಯ ವಿಚಾರಿಸಿದರು. ಅವರಿಗೂ ಇಲ್ಲಿಗೆ ಬರಬೇಕು ಎಂದು ತುಂಬ ಆಸೆ, ಆದರೆ ಅತ್ತೆಗೆ ಓಡಾಡಲು ಅವರ ದೇಹ ಸಹಕರಿಸುತ್ತಿಲ್ಲ, ಹಾಗಾಗಿ ಇವತ್ತು ಕರೆದುಕೊಂಡು ಬರಲಿಲ್ಲ ಎಂದರು. ಹೀಗೆ ಇಬ್ಬರು ಚೇಂಬರ್ನಲ್ಲಿ ಮಾತನಾಡುತ್ತಿದ್ದರೆ ಇತ್ತ ಆರಾಧ್ಯ ಖುಷಿಯಲ್ಲಿ ಎಲ್ಲರಿಗೂ ಹಣ್ಣು ಕೊಡುತ್ತಾ ಅಲ್ಲಿದ್ದವರೆಲ್ಲರನ್ನೂ ಮಾತನಾಡಿಸಿಕೊಂಡು ಬಂದಿದ್ದಳು. ಆರಾಧ್ಯ ಇಲ್ಲಿಗೆ ಬಂದರೆ ಅವಳಲ್ಲಿ ಒಂದು ಹೊಸ ಹುರುಪು ಬರುತ್ತದೆ, ಮುಖದಲ್ಲಿ ಖುಷಿ ಎದ್ದು ಕಾಣುತ್ತದೆ. ಅವಳ ಮನದಲ್ಲಿ ಏನೇ ನೋವಿದ್ದರೂ ಅಲ್ಲಿರುವಷ್ಟು ಸಮಯ ಎಲ್ಲವನ್ನೂ ಮರೆತು ಹೋಗಿರುವವಳು ಬೆರೆತು ಸಂತೋಷವಾಗಿರುತ್ತಾಳೆ ಅವರ ಜೊತೆ. ಶರಧಿ, ಧನುಷ್ ಹಾಗೂ ಮಕ್ಕಳು ಅಂದು ಬೆಳಗ್ಗಿನ ವಿಮಾನಕ್ಕೆ ಟೋಕಿಯೋದಿಂದ ಹೊರಟು ಸಂಜೆಯ ವೇಳೆಗೆ ಬೆಂಗಳೂರಿನ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿದ್ದರು. ಅಂದು ಮಾಲ್ನಲ್ಲಿ ಶರದಿಗೆ ಆದ ಅಪಾಯವನ್ನು ನೋಡಿದವನು ಶರದಿ ಹಾಗೂ ಮಕ್ಕಳಿಗೆ ಏನೂ ಆಗದ ಹಾಗೆ ಅವರನ್ನು ಜೋಪಾನ ಮಾಡುತ್ತಾ ಅದೇ ಜವಾಬ್ದಾರಿಯಿಂದ ಬೆಂಗಳೂರಿಗೆ ಕರೆತಂದಿದ್ದರು. ಶರದಿ ಧನುಷ್ ತೋರುತ್ತಿದ್ದ ಕಾಳಜಿಗೆ ಪ್ರತಿ ಕ್ಷಣ ಕರಗುತ್ತಿದ್ದಳು. ಹತ್ತು ನಿಮಿಷ ಅವನನ್ನು ಕಾಣಲಿಲ್ಲ ಎಂದಿದ್ದರೆ ಇವಳಲ್ಲಿ ಏನೋ ಒಂದು ಕಳೆದುಕೊಂಡ ಭಾವ ಮೂಡುತ್ತಿತ್ತು. ದಕ್ಷ್ ಹಾಗೂ ಮೀನಾ ತಂದೆ ತಾಯಿಗಳು ಕೂಡ ವಿಮಾನ ನಿಲ್ದಾಣಕ್ಕೆ ಬಂದಿದ್ದರು. ಮಗನನ್ನು ಬರಮಾಡಿಕೊಳ್ಳಲು ಸ್ಪಂದನ ಹಾಗೂ ಮಿಥುನ್ ಅವರು ಬಂದಿದ್ದರೆ ಶರದಿಯನ್ನು ಕರೆದುಕೊಂಡು ಹೋಗಲು ರಿಷಿ ಬಂದಿದ್ದನು. ಅಂದು ಶರದಿ ಹೇಳಿದ ಹಾಗೆಯೇ ಏರ್ಪೋರ್ಟ್ ಬಳಿ ರಿಷಿ ಹೊಸ ಬೈಕ್ ತೆಗೆದುಕೊಂಡು ಬಂದಿದ್ದನು. ಅವಳ ಲಗೇಜನ್ನು ಬೈಕಲ್ಲಿ ತೆಗೆದುಕೊಂಡು ಹೋಗಲು ಆಗುವುದಿಲ್ಲ ಎಂದು ಚೆನ್ನಾಗಿ ತಿಳಿದಿದ್ದರೂ ಸಹ ತಂಗಿಯ ಆಸೆಯನ್ನು ನಿರಾಸೆ ಮಾಡುವುದು ಬೇಡ ಎಂದು ಬೈಕಿನಲ್ಲಿ ಬಂದಿದ್ದನು. ಏರ್ಪೋರ್ಟ್ ಇಂದ ಹೊರಗೆ ಬಂದವನು ತಂದೆ ತಾಯಿ ಇಬ್ಬರನ್ನು ನೋಡಿ ಒಡನೆ ಅವರ ಬಳಿಗೆ ಓಡಿದವನು. ಇತ್ತ ತಾಯಿ ಪಕ್ಕದಲ್ಲಿ ಇದ್ದರೂ ಅವನು ತಬ್ಬಿದ್ದು ಮಿಥುನ್ ಅವರನ್ನು. ಮಗನ ಈ ನಡೆಯನ್ನು ನೋಡಿ ಪಕ್ಕದಲ್ಲಿ ನಿಂತಿದ್ದ ಸ್ಪಂದನ ಅವರಿಗೆ ಬೇಸರವಾಗಲಿಲ್ಲ. ಬದಲಾಗಿ ತಂದೆ ಮಗನ ಬಾಂಧವ್ಯ ನೋಡಿ ಖುಷಿಯಾಯಿತು. ಅವರಿಂದ ಹಿಂದೆ ಸರಿದವನು, ಹೇಗಿದ್ದೀರಾ ಪಪ್ಪ, ಹೇಗಿದ್ದೀರಾ ಮಮ್ಮಿ ಎಂದು ಕೇಳಿದನು. ನಾವು ಚೆನ್ನಾಗಿದ್ದೀವಿ ಧನು, ಕಂಗ್ರ್ಯಾಚುಲೇಷನ್ಸ್, ಅಂತೂ ನಮ್ಮ ಶಾಲೆಯ ಹೆಸರನ್ನು ಉಳಿಸಿದ್ರಿ ಎಂದು ಮಿಥುನ್ ಅವರು ಹೇಳಿದರೆ, ನೀವು ಏನೇ ಹೇಳುವುದಿದ್ದರೂ ಈ ಎಲ್ಲ ಕ್ರೆಡಿಟ್ ಶರದಿಗೆ ಸೇರಬೇಕು ಪಪ್ಪ, ಇದರಲ್ಲಿ ನನ್ನದೇನೂ ಇಲ್ಲ ಎಂದು ಅದೇ ಖುಷಿಯಲ್ಲಿ ಸ್ವಲ್ಪ ಅಂತರದಲ್ಲಿ ಮಕ್ಕಳನ್ನು ಕರೆದುಕೊಂಡು ಬರುತ್ತಿದ್ದ ಶರದಿಯನ್ನು ನೋಡಿ ಹೇಳಿದನು. ಅವನು ಹೇಳಿದ್ದು ನಿಜವೂ ಕೂಡ ಆಗಿತ್ತು. ಅವಳ ಆಲೋಚನೆಗಳಿಂದ, ಅವಳ ಬುದ್ಧಿವಂತಿಕೆಯಿಂದ ವಿದೇಶದಲ್ಲಿ ಕನ್ನಡದ ಕಂಪನ್ನು ಅರಸಿ ಬಂದಿದ್ದಳು ಶರದಿ.
ಶರಧಿ ಬರುತ್ತಿದ್ದ ಹಾಗೆ ಒಡನೆ ಅವಳನ್ನು ತಬ್ಬಿದ ಸ್ಪಂದನ ಅವರು thank you Sharadi, thank you so much ಎಂದಿದ್ದರು. ಅವರ ಮಾತಿಗೆ ತುಟಿ ಅರಳಿಸಿದಳು ಅಷ್ಟೇ. ಅವಳ ಬಳಿಗೆ ಬಂದ ಮಿಥುನ್ ಅವರು ಕೂಡ ಕಂಗ್ರ್ಯಾಚುಲೇಷನ್ಸ್ ಶರಧಿ ಎಂದು ಅವಳ ತಲೆ ನೀವಿದರು. ಅವರಿಗೂ ಕೂಡ ಒಂದು ಚಂದದ ಮುಗುಳು ನಗೆ ನೀಡಿದವಳು ನಂತರ thank you sir ಎಂದಿದ್ದಳು. ಮೊದಲು ಮಕ್ಕಳನ್ನು ಅವರ ತಂದೆ ತಾಯಿಗೆ ಒಪ್ಪಿಸಿ ಅವರ ಜೊತೆ ಮಾತನಾಡುತ್ತಿರುವಾಗ ರಿಷಿ ಅಲ್ಲಿಗೆ ಬಂದಿದ್ದನು. ಅವನನ್ನು ನೋಡಿದವಳೇ ಅಣ್ಣ ಎಂದು ಹೋಗಿ ಅವನನ್ನು ತಬ್ಬಿದಳು. ಮಗುವಿನ ರೀತಿ ಅವಳು ಅಣ್ಣನನ್ನು ತಬ್ಬಿದನ್ನು ನೋಡಿದ ಧನುಷ್ಗೆ ಮುಖದ ಮೇಲೆ ನಗು ಮೂಡಿತು. ತಂಗಿಯನ್ನು ಹಿಂದೆ ಸರಿಸಿ ಕಂಗ್ರ್ಯಾಚುಲೇಷನ್ಸ್ ಸರ್ ಶರಧಿ ಎಂದು ಅವಳ ಹಣೆಗೆ ಪುಟ್ಟ ಮುತ್ತನ್ನಿರಿಸಿದನು. ನಂತರ ಧನುಷ್ನನ್ನು ನೋಡಿದವನು ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಸರ್ ಎಂದು ಕೈಕುಲುಕಿದನು. ಐವರು ಐದು ನಿಮಿಷಗಳ ಕಾಲ ಅಲ್ಲಿಯೇ ನಿಂತು ಮಾತನಾಡಿ ಹೊರಡಲನುವಾದರು. ಆಗ ಅಣ್ಣ ಬೈಕ್ ಎಲ್ಲಿ ತಕ್ಷಣಕ್ಕೆ ಕೇಳಿದಳು. ಅಂದು ಹೇಳಿದ ಮಾತನ್ನು ಇವಳು ಮರೆತಿಲ್ಲ ಎಂದು ತುಟಿಯರಳಿಸಿದ ರಿಷಿ ತನ್ನ ಕಿಸೆಯಿಂದ ಬೈಕಿನ ಕೀ ತೆಗೆದು ಅವಳ ಮುಂದಿಡಿದನು. ಆ ಕೀ ನೋಡುತ್ತಿದ್ದ ಹಾಗೆ ಕಣ್ಣರಳಿಸಿದವಳು ಒಡನೆ ಅವನ ಕೈಯಿಂದ ತೆಗೆದುಕೊಂಡು ಅದಕ್ಕೆ ಮುತ್ತನ್ನಿರಿಸಿ ಬಾ ಅಣ್ಣ ಹೋಗೋಣ ಎಂದಳು. ಶರಧಿ, ಬೈಕಿನಲ್ಲಿ ಲಗೇಜ್ ತೆಗೆದುಕೊಂಡು ಹೋಗಲು ಆಗುತ್ತದಾ? ನಾನು ಆಗಲೇ ಟ್ಯಾಕ್ಸಿ ಮಾಡಿದ್ದೇನೆ. ನೀನು ಟ್ಯಾಕ್ಸಿಯಲ್ಲಿ ಹೋಗು, ನಾನು ಬೈಕಿನಲ್ಲಿ ಹಿಂದೆಯೇ ಬರುತ್ತೇನೆ ಎಂದನು. ಊಹೂ ಇಲ್ಲ ಅಣ್ಣ, ನಾನು ಟ್ಯಾಕ್ಸಿಯಲ್ಲಿ ಹೋಗಲ್ಲ, ನಾನೂ ನಿನ್ನ ಜೊತೆ ಬರಬೇಕು. ಬೇಕಿದ್ರೆ ಲಗೇಜ್ ಟ್ಯಾಕ್ಸಿಯಲ್ಲಿ ಕಳಿಸು, ನಾನು ಮಾತ್ರ ಬೈಕಿನಲ್ಲೇ ಬರುತ್ತೇನೆ ಎಂದು ಚಿಕ್ಕ ಮಕ್ಕಳ ರೀತಿ ಹಠ ಹಿಡಿದಳು. ಅವಳ ಮುಂದೆ ಯಾರಿದ್ದಾರೆ ಎನ್ನುವ ಪರಿವೇ ಇಲ್ಲ ಹುಡುಗಿಗೆ. ಶರದಿಯ ಮಾತು ಕೇಳಿದ ಧನುಷ್ಗೆ ಇಷ್ಟು ದಿನ ನನ್ನ ಜೊತೆ ಜೋರು ಮಾಡಿ ಜಗಳ ಮಾಡುತ್ತಿದ್ದವಳು ಇವಳೇನಾ ಎನ್ನುವ ಅನುಮಾನ ಬರುವಷ್ಟು ಮುಗ್ಧತೆ ಇತ್ತು ಅವಳ ಮಾತಿನಲ್ಲಿ. ಅಲ್ಲ, ಆ ಬೈಕಿನಲ್ಲಿ ಹೋಗಲು ಅದೇನು ಬಿ ಎಂ ಡಬ್ಲ್ಯೂ ಕಾರು ಎನ್ನುವ ರೇಂಜಿಗೆ ಖುಷಿ ಪಡುತ್ತಿದ್ದಾಳಲ್ಲ ಇವಳು ಎಂದುಕೊಂಡನು ಧನುಷ್. ಶರದಿಯ ಮಾತಿಗೆ ಸ್ಪಂದನ ಹಾಗೂ ಮಿಥುನ್ ಅವರ ಮುಖ ಮುಖ ನೋಡಿಕೊಂಡು ಮುಗುಳು ನಕ್ಕಿದ್ದರು. ರಿಷಿಗೆ ಎದುರಿರುವವರನ್ನು ನೋಡಿ ಇನ್ನು ಶರದಿ ತನ್ನ ಮಾತು ಕೇಳುವುದಿಲ್ಲ ಎಂದು ತಿಳಿದವನು ಸರಿ ಆಯ್ತು ಬಾ ಎಂದಿದ್ದನು. ಮಿಥುನ್ ಹಾಗೂ ಸ್ಪಂದನ ಅವರೆಡೆಗೆ ತಿರುಗಿ ಹೋಗಿ ಬರ್ತೀನಿ ಎಂದವಳು ಧನುಷ್ ಎಡೆಗೆ ಕಿರುಗಣ್ಣಿನಲ್ಲಿಯೇ ಬರ್ತೀನಿ ಎಂದು ಸನ್ನೆ ಮಾಡಿದಳು. ಇಷ್ಟು ದಿನದಿಂದ ಅವನ ಜೊತೆಯಲ್ಲಿಯೇ ಇದ್ದವಳಿಗೆ ಯಾರೋ ತನ್ನ ಮನೆಯವರು ಇಷ್ಟು ದಿನ ಒಟ್ಟಾಗಿದ್ದು ಈಗ ಬಿಟ್ಟು ಹೋಗುತ್ತಿದ್ದೇನೆ ಎನ್ನುವಂತೆ ಅವಳ ಮನಸ್ಸಿಗೆ ನೋವು ಭಾಸವಾಯಿತು. ಅದೇಕೋ ಟೋಕಿಯೋದಲ್ಲಿ ನಡೆದ ಘಟನೆಯನ್ನು ನೆನೆದು ಅವಳ ಕಣ್ಣುಗಳು ತುಂಬಿದವು. ಅದನ್ನು ಅಲ್ಲಿ ತೋರುಗೊಡದೆ ಬೈಕಿನ ಕೀ ಹಿಡಿದು ಅಣ್ಣನ ಜೊತೆ ಹೆಜ್ಜೆ ಇರಿಸಿದಳು. ಮುಂದುವರೆಯುವುದು. ಧನ್ಯವಾದಗಳು.